ಶೇಂಗಾ ಪುಟಾಣಿ ಒಗ್ಗರಣೆ ಹಾಕ್ತೀನಿ ನೋಡಿರಿ. ಇದು 1 ಲೋಟ ಕಿಲೋ ಪುಟಾಣಿ ರೀ, ಲೋಟ ಕಿಲೋ ಶೇಂಗಾ ಅದಾವೆ ರೀ. ಹಿಂಗೆ ಎರಡು ಗಡ್ಡೆ ಬೆಳ್ಳುಳ್ಳಿ ಸೊಪ್ಪಿ ಸುಲಿಬಾರ್ದು, ಹಂಗೆ ಹಾಕ್ಬೇಕು ನೋಡಿರಿ. 4 ಸ್ಪೂನ್ ಖಾರ ಪುಡಿ, 1 ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಕರಿಬೇವು ಒಂದಿಷ್ಟು, ಒಂದು 4 ಎಳೆ. ಸೊಪ್ಪಿ ಸುಲಿಲಾರ್ದ ಹಾಕ್ರಿ ಬೆಳ್ಳುಳ್ಳಿ, ಅಂದ್ರೆ ಎಷ್ಟು ದಿನ ಆದ್ರೂ ಮೆತ್ತಗಿರ್ತಾವ್ರಿ ಅವು. ಈಗ ಎಣ್ಣೆ ಹಾಕ್ತೀನಿ ನೋಡಿರಿ, ಒಂದು ಅರ್ಧ ಕಪ್. ಈಗ ಜೀರಿಗೆ ಸಾಸಿವೆ ಹಾಕೀನಿ ರೀ ಇದ್ರೊಳಗೆ. ಗ್ಯಾಸ್ ಚಾಲು ಮಾಡ್ತೀನಿ. ಈಗ ಜೀರಿಗೆ ಸಾಸಿವೆ ಚಟ್ಪಟನ ಶೇಂಗಾ ಹಾಕ್ಬೇಕು ನೋಡ್ರಿ. ಇಷ್ಟು ಶೇಂಗಾ ಹಾಕಿ ಸ್ವಲ್ಪ ಕಪ್ಪಾಗುವರೆಗೆ ಕಲಸ್ಬೇಕು. ಗ್ಯಾಸು ಜೋರು ಇಟ್ಟಿನಿ ರೀ. ಇವು ಕಪ್ಪ ಹಾಕುಂತಿಂದ ಸಣ್ಣ ಮಾಡ್ತೀನಿ. ಈಗ ಸ್ವಲ್ಪ ಚಟ್ಪಟನ ಇವನ್ನ ಹಾಕ್ಬೇಕು, ಪುಟಾಣಿ ಹಾಕ್ಬೇಕು. ಪುಟಾಣಿ ದುಂಡನವ್ರು ತಗೋರಿ, ಪೀಸ್ ತಗೋರಿ, ನಡೀತೈತಿ. ನಾ ದುಂಡನ ಇದ್ದು ರೀ ಅವನ್ನ ಹಾಕಕ್ಕೆ ಕುಂತೀನಿ, ಹಾಕಿ ನೋಡ್ರಿ. ಈ ಪುಟಾಣಿ ಹಾಕಿ ಸ್ವಲ್ಪ ಹೊತ್ತು ಕಡ್ಡಾಡ್ಸ್ಬೇಕು ರೀ ಇದನ್ನ. ಅಂದ್ರೆ ಕರುಮ್ ಕುರುಮ್ ಅಂತಾವ್ರಿ, ಇಲ್ಲಿ ಮೆತ್ತಗೆ ಆಕ್ಕವ್ರಿ. ಹಿಂಗೆ ಸ್ವಲ್ಪ ಹೊತ್ತು ಕಡ್ಡಾಡ್ಸ್ಲಿ. ಈಗ ಏನು ಮಾಡ್ಬೇಕು ರೀ, ಬೆಳ್ಳುಳ್ಳಿ ಕರಿಬೇವು ಹಾಕ್ಬೇಕು ನೋಡ್ರಿ. ಹಿಂಗೆ ಕಡ್ಡಾಡ್ಸ್ಬೇಕು ರೀ. ಈಗ ಖಾರ ಪುಡಿ ಉಪ್ಪು ಹಾಕ್ಬಿಡ್ಬೇಕು ನೋಡ್ರಿ. ಬೆಳ್ಳುಳ್ಳಿ ಹಂಗೆ ಸ್ವಲ್ಪ ಹೊತ್ತು ಕಡ್ಡಾಡ್ಸಿರ್ತೀವಲ್ಲ ರೀ, ಎಷ್ಟು ದಿನ ಬಿಟ್ಟರು ಅವು ಚಲೋ ಇರ್ತಾವೆ, ಮೆತ್ತಗೆ ಫ್ರೆಶ್ ಆಗಿರ್ತಾರೆ ಅದ್ರೊಳಗೆ. ಸಾಕಿ ಗ್ಯಾಸ್ ಬಂದ್ ಮಾಡ್ಬೇಕು ನೋಡ್ರಿ. ಬಂದ್ ಮಾಡಿ ಚಟ್ನಿ ಬಿಡ್ಬೇಕು. ಬದ್ಲಿದ್ರ ತೆಗಿಬೇಕು ನೋಡ್ರಿ. ಇಲ್ಲಿರ ಹೊತ್ತಿದ್ದು ವಾಸನೆ ಬರ್ತರಿ, ಇದ್ರ ತಕ್ಕೋಬೇಕು ನೋಡ್ರಿ. ಅದ್ರಾಗ ಕಡೆಗೆ ಬಿಡಬಾರ್ದು ನೋಡ್ರಿ, ಬದ್ಲಿದ್ರ ತೆಗೆದು ಹಾಕ್ಬೇಕು ರೀ ಅವ್ನು. ಇಲ್ಲಿರ ಒತ್ತಿದ ವಾಸನೆ ಬರ್ತಾವ್ರಿ ಅವು ಕಡೆಗೆ ಬಿಟ್ರಿ ಅಂದ್ರೆ ನೀವು. ಅದಕ್ಕೆ ಮತ್ತೊಂದು ಪುಟ್ಟ್ಯಾಗ ತೆಗೆದು ಬಿಟ್ಟು ನೋಡ್ರಿ, ತಯಾರಾತು ನೋಡ್ರಿ. ಇದನ್ನು ಚಪಾತ್ಯಾಗ ಮೊಸ್ರು ಹಾಕೊಂಡು ಉಣ್ಬೇಕು ರೀ, ರೊಟ್ಟ್ಯಾಗ ಹಾಕ್ಕೊಂಡು ಇದ್ರ ಮ್ಯಾಗ ಮೊಸ್ರು ಹಾಕೊಂಡು ಉಣ್ಬೇಕು ರೀ, ಅಂದಾಗ ಉಣ್ಬೇಕು, ಭಾಳ ಚಲೋ ಆಗುತ್ತೆ ನೋಡ್ರಿ. ಹಂಗೆ ತಿಂದರೂ ಬರ್ತ್ರಿ, ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡು, ಕೊತ್ತಂಬರಿ ಉಳ್ಳಾಗಡ್ಡಿ ಹಾಕ್ಕೊಂಡು ಹಂಗೆ ಸಂಜೆ ಮುಂದೆ ತಿನ್ಬೇಕು, ಹಾಗೂ ಬರ್ತರಿ.